ಪಂಪ ಪ್ರಶಸ್ತಿ ಪಡೆದ ಮೊದಲಿಗರು ಕುವೆಂಪು. ರಂಗಭೂಮಿ ಸೇವೆಗಾಗಿ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದ ಮೊದಲಿಗರು ಕೆ.ವಿ. ಸುಬ್ಬಣ್ಣ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ನಟ ರಾಜ್‌ಕುಮಾರ್. ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷರು ಎಚ್.ವಿ. ನಂಜುಂಡಯ್ಯ. ಕನ್ನಡದ ಮೊದಲ ಕವಯತ್ರಿ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಶಿಶುನಾಳ ಶರೀಫ್. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ. ಗೋವಿಂದ ಪೈ. ಕನ್ನಡದ ಪ್ರಥಮ ಐತಿಹಾಸಿಕ ನಾಟಕಕಾರ ಸಂಸ. ಬೈಬಲ್ನನ್ನು ಕನ್ನಡಕ್ಕೆ ತಂದೆ ಮೊದಲಿಗ ಜಾನ ಹ್ಯಾಂಡ್ಸ್. ಕನ್ನಡದ ಮೊದಲ ಗಣಿತ ಶಾಸ್ತ್ರಜ್ಞ ಮಹಾವೀರಾಚಾರ್ಯ. ಕನ್ನಡದ ಮೊದಲ ಕಾನೂನು ಪತ್ರಿಕೆ ನ್ಯಾಯ ಸಂಗ್ರಹ. ಕನ್ನಡದ ಮೊದಲ ಮಹಿಳಾ ಪತ್ರಿಕೆ ಕರ್ನಾಟಕ ನಂದಿನಿ. ಕನ್ನಡದ ಮೊದಲ ಪ್ರವಾಸ ಕಥನ ಪಂಪಯಾತ್ರ. ಕನ್ನಡದ ಮೊದಲ ನವ್ಯ ಕಾದಂಬರಿ ಮುಕ್ತಿ. ಕನ್ನಡದ ಮೊದಲ ಶತಕ ಕೃತಿ ಚಂದ್ರಚೂಡಾಮಣಿ ಶತಕ. ಕಮಲಾಪುರದ ಹೋಟೆಲಿನಲ್ಲಿ. ಕನ್ನಡದ ಮೊದಲ ಸಣ್ಣ ಕತೆ ಎಂ. ಗೋವಿಂದ ಪೈ. ಅನುವಾದಿಸಿದ ಕನ್ನಡಿಗ. ಹಲ್ಮಡಿ ಶಾಸನ ಕ್ರಿ. ಶ. 450. ಮೊದಲು ಕನ್ನಡಕ್ಕೆ ಕಥನ ಕವನ ನೀಡಿದವರು ಪಂಜೆ ಮಂಗೇಶರಾಯರು. ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶಿಕಾ. ಕನ್ನಡದ ಮೊದಲ ವಿಷಯ ವಿಶ್ವಕೋಶ ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ಗದ್ಯ ನಿಘಂಟು ಕರ್ನಾಟಕ ಶಬ್ದಸಾರ. ಕನ್ನಡದ ಮೊದಲ ಪ್ರವಾಸ ಕಥ ದಕ್ಷಿಣ ಭಾರತ ಯಾತ್ರಾ. ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯ. ಕನ್ನಡದ ಮೊದಲ ನಾಟಕ ಗೋವಿಂದ ಸಿಂಗರಾರ್ಯನ ಮಿತ್ರಾವಿಂದ. ಕನ್ನಡದ ಮೊದಲ ವಿಮರ್ಶಾತ್ಮಕ ಕೃತಿ ಕವಿ ಚಕ್ರವರ್ತಿ ರತ್ನ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದ ಸ್ಮೃತಿ ಶಬ್ದಮಣಿ ದರ್ಪಣ. ಜಾತಕ ತಿಲಕ. ಕನ್ನಡದ ಮೊದಲ ಎಂದೋ ಗ್ರಂಥ ಎಂ. ಎಸ್. ಪುಟ್ಟಣ್ಣ. ಕನ್ನಡದಲ್ಲಿ ಮೊದಲ ಬಾರಿಗೆ ಜೀವನ ಚರಿತ್ರೆ ಬರೆದವರು ಎಂ. ಗೋವಿಂದ. ಮೊದಲ ಪರ್ಷಿಯನ್ ಮೂಲ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಕನ್ನಡಿಗ.